ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವಾಸುದೇವ್ ಶಾಸ್ತ್ರಿ ಗುರುಜಿ ಮಾತನಾಡ್ತಿರೋದು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇದ್ದೀನಂದರೆ ವೀಕ್ಷಕರೇ, ಒಂದು ಬೆಳ್ಳುಳ್ಳಿಯಿಂದ ಹಾಗೂ ಒಂದು ಕಪ್ಪು ದಾರದ ಸಹಾಯದಿಂದ ನೀವು ಇಷ್ಟಪಟ್ಟವರನ್ನು ಅಥವಾ ಇಷ್ಟಪಡಬೇಕಂತ ಅಂದ್ಕೊಂಡಿದ್ದವರನ್ನು ಸಂಭೋಗ ವಶೀಕರಣ ಅಥವಾ ವಶೀಕರಣ ಆಕರ್ಷಣ ಮಾಡ್ಕೋಬೇಕಂದ್ರೆ ಈ ತಂತ್ರವನ್ನು ಮಾಡಬೇಕಾಗ್ತದೆ. ಆ ತಂತ್ರ ಏನು ಅಂತ ಎಲ್ಲ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಕೊಡ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ಬೆಳ್ಳುಳ್ಳಿಯನ್ನು ತಗೊಂಡುಬಿಟ್ಟು ಒಂದು ಕಪ್ಪು ದಾರವನ್ನು ತಗೊಳ್ಬೇಕಾಗ್ತದೆ. ತೊಗೊಂಡ ನಂತರ ಏನು ಮಾಡಬೇಕಂತ ನಾನು ಹೇಳ್ತೇನೆ ವೀಕ್ಷಕರೇ. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು ವೀಕ್ಷಕರೇ. ಆ ನಂಬರ್ಗೆ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ನಾವು ನಿಮಗೆ ಸಂಪೂರ್ಣವಾಗಿ ಶಾಶ್ವತ ಪರಿಹಾರ ಮಾಡಿಕೊಡ್ತೇವೆ ವೀಕ್ಷಕರೇ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಹೇಳಿದ್ನಲ್ಲ, ಒಂದು ಬೆಳ್ಳುಳ್ಳಿ ಹಾಗೂ ಒಂದು ಕಪ್ಪು ದಾರದಿಂದ ನೀವು ಯಾರನ್ನಾದರೂ ಆಕರ್ಷಣ ಅಥವಾ ವಶೀಕರಣ ವಶ ಮಾಡಿಕೊಳ್ಳಬಹುದು. ಏನು ಮಾಡಬೇಕಂದ್ರೆ ಆ ಬೆಳ್ಳುಳ್ಳಿಯ ಮೇಲೆ ನೀವು ಯಾರನ್ನ ವಶ ಅಥವಾ ವಶೀಕರಣ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಆ ಬೆಳ್ಳುಳ್ಳಿಯ ಮೇಲೆ ಬರೆದ ನಂತರ ಆ ಒಂದು ಅದರ ಮೇಲೆ ಒಂದು ಕಪ್ಪು ಬಟ್ಟೆಯನ್ನು ಹಾಕಿಬಿಟ್ಟು ಈ ಕರಿದಾರದಿಂದ ಕಟ್ಬಿಟ್ಟು ವೀಕ್ಷಕರೇ, ಒಂದು ಎಕ್ಕದ ಎಲೆಯ ಗಿಡಕ್ಕೆ ಹೋಗಿ ಕಟ್ಬಿಟ್ಟು ಈ ಸರಳವಾದ ಮಂತ್ರ ಹೇಳಿ. ಆ ಮಂತ್ರ ಏನಂದರೆ ಓಂ ಕ್ಲೀಂ ರೀಂ ರೀಂ ವಶಂ ಫಟ್ ಸ್ವಾಹ ಅಂತ ಹೇಳಿ ಆ ಒಂದು ಆ ಬೆಳ್ಳುಳ್ಳಿ ಏನಿರುತ್ತೆ ಅದನ್ನು ಅಲ್ಲೇ ಕಟ್ಟಿಬಿಟ್ಟು ಬನ್ನಿ ಸಾಕು, ಅವರಾಗಿ ಅವರೇ ಒಂದು ದಿನದಲ್ಲಿ ವಶ ಆಗಿರುತ್ತಾರೆ. ನಮಸ್ಕಾರ, ಧನ್ಯವಾದಗಳು.